ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕ ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ಬೇಗ ಬೇಗ subscribe ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಏಕೆಂದರೆ ನಾನು ಮಾಡುವ ಪ್ರತಿಯೊಂದು ಉಪಯುಕ್ತ ಮಾಹಿತಿ ಮೊದಲು ನಿಮಗೆ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ, ತಡ ಮಾಡದೆ ಇಂದಿನ ವಿಡಿಯೋ ಶುರು ಮಾಡೋಣ. ಇಂದಿನ ವಿಡಿಯೋದಲ್ಲಿ ನಾವು ತಂತ್ರಜ್ಞಾನದ ಬಗ್ಗೆ ತಿಳಿದುಕೊಳ್ಳೋಣ. ತಂತ್ರಜ್ಞಾನವನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಬಳಸಿಕೊಳ್ಳುವುದನ್ನು ನೋಡಿದ್ದೇವೆ. ಆದರೆ ಇದೊಂದು ವಿಚಿತ್ರವಾದ ರೀತಿಯಾಗಿದೆ. ತಂತ್ರಜ್ಞಾನದ ಸರಿಯಾದ ಬಳಕೆ ಅಂದರೆ ಇದು. ಇಲ್ಲಿ ಡ್ರೋನ್ ಮೂಲಕ ಕಾಫಿ ಸರ್ವ್ ಮಾಡಲಾಗುತ್ತದೆ. ಡ್ರೋನ್ಗಳ ಮೂಲಕ ಹೋಟೆಲ್ಗೆ ಬಂದ ಗ್ರಾಹಕರಿಗೆ ಕಾಫಿ ನೀಡುವ ಕಾಫಿ ಹೋಟೆಲ್ ಬಗ್ಗೆ ನೀವು ಎಂದಾದರೂ ಕೇಳಿದ್ದೀರಾ ಅಥವಾ ನೋಡಿದ್ದೀರಾ? ಇಲ್ಲ ಎಂದಾದರೆ ಈ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಇದು ಕೋಲ್ಕತ್ತಾದಲ್ಲಿದೆ. ಅಲ್ಲಿ ಡ್ರೋನ್ ಮೂಲಕ ಕಾಫಿ ಸರ್ವ್ ಮಾಡಲಾಗುತ್ತದೆ. ಇದಕ್ಕೆ ಸಂಬಂಧಿಸಿದ ಕೆಲವು ಮಾಹಿತಿ ಇಲ್ಲಿದೆ. ನೀವು ಯಾವುದಾದರೊಂದು ಹೋಟೆಲ್ ಅಥವಾ ಕೆಫೆಗೆ ಚಹಾ ಅಥವಾ ಕಾಫಿ ಕುಡಿಯಲು ಹೋದಾಗ ವೇಟರ್ಗಳು ನಿಮ್ಮಿಂದ ಆರ್ಡರ್ ಪಡೆದು ಅವರು ಖುದ್ದಾಗಿಯೇ ನಿಮಗೆ ಸರ್ವ್ ಮಾಡುತ್ತಾರೆ. ಈ ರೀತಿ ಬಹುತೇಕ ಹೋಟೆಲ್ಗಳಲ್ಲಿ ನೀವು ನೋಡಿರಬಹುದು. ಆದರೆ ಇತ್ತೀಚಿನ ದಿನಗಳಲ್ಲಿ ಅನೇಕ ರೆಸ್ಟೋರೆಂಟ್ಗಳು ಸಾಕಷ್ಟು ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುತ್ತಿವೆ. ಕೆಲವು ಸ್ಥಳಗಳಲ್ಲಿ ಟಾಯ್ ಟ್ರೈನ್ಗಳ ಸಹಾಯದಿಂದ ಮೇಜಿನ ಮೇಲೆ ಆಹಾರ ಸರ್ವ್ ಮಾಡಲಾದರೆ, ಕೆಲವೆಡೆ ರೋಬೋಟ್ಗಳ ಮಾಣಿಗಳಾಗಿ ಅವರ ಕಾರ್ಯವನ್ನು ನಿರ್ವಹಿಸುತ್ತವೆ. ಆದರೆ ನೀವು ಎಂದಾದರೂ ಚಹಾ ಅಥವಾ ಕಾಫಿ ಸರ್ವ್ ಮಾಡುವ ಡ್ರೋನ್ ಅನ್ನು ನೋಡಿದ್ದೀರಾ? ಹೌದು, ಅಂತಹದ್ದೊಂದು ವಿಡಿಯೋ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಈ ಹಿಂದೆ ನೀವು ಎಂದೂ ನೋಡಿರದ ರೀತಿಯಲ್ಲಿ ತಂತ್ರಜ್ಞಾನವನ್ನು ಅಲ್ಲಿ ಬಳಸಲಾಗುತ್ತಿದೆ. ವಾಸ್ತವದಲ್ಲಿ ಕೋಲ್ಕತ್ತಾದ ಸಾಲ್ಟ್ ಲೇಕ್ನಲ್ಲಿ ಕಲ್ಕತ್ತಾ ಸಿಕ್ಸ್ಟಿ ಫೋರ್ ಹೆಸರಿನ ಕೆಫೆ ಇದೆ. ಇದು ತನ್ನ ವಿಶಿಷ್ಟತೆಯಿಂದ ಇಡೀ ದೇಶದಲ್ಲಿ ಸಾಕಷ್ಟು ಮೆಚ್ಚುಗೆಗೆ ಪಾತ್ರವಾಗುತ್ತಿದೆ. ಈ ಕೆಫೆಯಲ್ಲಿ ಯಾವುದೇ ಮಾಣಿ ನಿಮಗೆ ಕಾಫಿಯನ್ನು ನೀಡುವುದಿಲ್ಲ. ಬದಲಿಗೆ ನೀವು ನಿಮ್ಮ ನೆಚ್ಚಿನ ಕಾಫಿಯನ್ನು ಆರ್ಡರ್ ಮಾಡಬೇಕು ಮತ್ತು ಡ್ರೋನ್ ಆ ಕಾಫಿಯನ್ನು ನಿಮಿಷಗಳಲ್ಲಿ ನೀವಿರುವ ಸ್ಥಳಕ್ಕೆ ಬಂದು ಸರ್ವ್ ಮಾಡುತ್ತದೆ. ವೈರಲ್ ಆದ ಆ ವಿಡಿಯೋದಲ್ಲಿ ಡ್ರೋನ್ ಮೇಲೆ ಕಾಫಿ ಕಪ್ ಇಟ್ಟು ಅದು ಗಾಳಿಯಲ್ಲಿ ಹಾರಿ ಗ್ರಾಹಕರನ್ನು ತಲುಪುವುದನ್ನು ಸಹ ನೀವು ನೋಡಿರಬಹುದು. ನಂತರ ಗ್ರಾಹಕರು ಡ್ರೋನ್ನಿಂದ ಕಾಫಿ ಕಪ್ಪನ್ನು ತೆಗೆದುಕೊಂಡ ತಕ್ಷಣ ಡ್ರೋನ್ ಸ್ವಯಂಚಾಲಿತವಾಗಿ ಹಿಂತಿರುಗುತ್ತದೆ. ಆದರೆ ಈ ಡ್ರೋನ್ ಹೋಮ್ ಡೆಲಿವರಿಗಾಗಿ ಅಲ್ಲ ಎಂದು ಹೇಳಲಾಗುತ್ತಿದೆ. ನೀವು ಕಲ್ಕತ್ತಾ ಸಿಕ್ಸ್ಟಿ ಫೋರ್ ಕೆಫೆಯಲ್ಲಿದ್ದಾಗ ಮಾತ್ರ ನೀವು ಈ ವಿಶೇಷ ಸೇವೆಯನ್ನು ಪಡೆಯಬಹುದು. ಸ್ನೇಹಿತರೆ, ಈ ರೀತಿಯ ವಿಭಿನ್ನವಾದ ಮಾಹಿತಿ ತಿಳಿಸಿಕೊಡುವ ನನ್ನದೊಂದು ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ತುಂಬ ಅತ್ಯಗತ್ಯ. ಹಾಗಾದರೆ ಈ ಕಾಫಿ ಕೆಫೆಯ ಡ್ರೋನ್ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಹಾಗೆ ಈ ಚಾನಲನ್ನು subscribe ಮಾಡುವುದನ್ನು ಮರೆಯದಿರಿ. ಧನ್ಯವಾದಗಳು.